DCU ಫ್ಯಾನ್ಸ್ಗೆ ಒಂದು ಒಳ್ಳೆ ಸುದ್ದಿ. ಇವಾಗ ತಾನೇ ಸೂಪರ್ ಮ್ಯಾನ್ ಮುಗ್ದಿ ಪೀಸ್ ಮೇಕರ್ ನಡೀತಾ ಇರೋ ಟೈಮ್ ನಲ್ಲೇ ಸೂಪರ್ ಮ್ಯಾನ್ 2 ನ ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ. ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದ್ದಾರೆ. ಸೂಪರ್ ಮ್ಯಾನ್ 2 ಗೆ title Superman Man of Tomorrow ಅಂತ ಕೊಟ್ಟಿದ್ದಾರೆ. ಜುಲೈ 2027, ಇನ್ನ 2 ವರ್ಷದಲ್ಲಿ ಸೂಪರ್ ಮ್ಯಾನ್ 2 ನ ನೋಡ್ಬೋದು ಅಂತ ಕನ್ಫರ್ಮ್ ಮಾಡಿದ್ದಾರೆ. ಅದಕ್ಕೋಸ್ಕರ ಕಾನ್ಸೆಪ್ಟ್ ಆರ್ಟ್ ನು ರಿಲೀಸ್ ಮಾಡಿದ್ದಾರೆ. ಎಷ್ಟು ಬೇಗ ಕೆಲಸ ಮಾಡ್ತಿದ್ದಾರೆ ನೋಡಿ. ಆ ಕಡೆ DCU extended universe ನಲ್ಲಿ ಮ್ಯಾನ್ ಆಫ್ ಸ್ಟೀಲ್ ಬರುತ್ತೋ ಬರಲ್ಲೋ ಅಂತ 10 ವರ್ಷದಿಂದ ಕಾಯ್ಕೊಂಡಿದೀವಿ. ಇನ್ ನೋಡಿದ್ರೆ ಸೆಕೆಂಡ್ ಸೂಪರ್ ಮ್ಯಾನ್ ಸೀಕ್ವಲ್ ಟಪ್ ಅಂತ ಇನ್ನ 2 ವರ್ಷದಲ್ಲೇ ಬಂದ್ಬಿಡುತ್ತೆ ಅಂತ ಅನೌನ್ಸ್ ಮಾಡಿದ್ದೀರಲ್ಲ, ನಂಬಕ್ಕೆ ಆಗ್ತಿಲ್ಲ ನನ್ನ ಕೈಲಿ. ಸೊ ಕಾನ್ಸೆಪ್ಟ್ ಪ್ರಕಾರ ನೋಡಿದ್ರೆ ಸೂಪರ್ ಮ್ಯಾನ್ ಅಂಡ್ ಲೆಕ್ಸ್ ಲೂಥರ್ ಇಬ್ರು ಟೀಮ್ ಅಪ್ ಮಾಡೋ ತರ ಕೊಟ್ಟಿದ್ದಾರೆ. ಕಾಮಿಕ್ಸ್ ನಲ್ಲೂ ಅದೇ ತರನೇ Man of Tomorrow concept almost ಇದೇ ತರ ಇರುತ್ತೆ. ಒಂದ್ ಟೈಮ್ ಅಲ್ಲಿ ಲೆಕ್ಸ್ ಲೂಥರ್ ಮತ್ತೆ ಸೂಪರ್ ಮ್ಯಾನ್ ಇಬ್ರು ಟೀಮ್ ಅಪ್ ಮಾಡಿ ಭಯಂಕರವಾಗಿರುವ ಒಂದು ವಿಲನ್ ನ ಎದುರಿಸಿ ನಿಲ್ಲೋ ತರ ಕತೆ ಹೋಗಿರುತ್ತೆ. ಅದಾದ್ಮೇಲೆ ಲೆಕ್ಸ್ ಲೂಥರ್ ಉಲ್ಟಾ ಹೊಡೆಯೋ ತರ ಇರುತ್ತೆ. ಲೆಕ್ಸ್ ಲೂಥರ್ನೇ ಜೈಲ್ನಿಂದ ಟೀಮ್ ಅಪ್ ಗೋಸ್ಕರ ಈಚೆ ತರೋ ಲೆವೆಲ್ಗೆ ಸೂಪರ್ ಮ್ಯಾನ್ 2 ಇದೆ ಅನ್ಸುತ್ತೆ. ಸೂಪರ್ ಮ್ಯಾನ್ ಗೆ ಒಬ್ಬ ವಿಲ್ಲನ್ ಇದ್ದಾನೆ ಅನ್ಸುತ್ತೆ. ಅದು ಬ್ರೇವ್ನಿಯಾ ಆಗಿರೋದಕ್ಕೆ ಚಾನ್ಸಸ್ ಜಾಸ್ತಿ. ಬ್ರೇನಿಯಾ ಏಲಿಯನ್ ಪ್ಲಸ್ ಒಬ್ಬ ಬುದ್ಧಿಶಾಲಿ, ನಮ್ಮ ಲೆಕ್ಸ್ ಲೂಥರ್ ಗಿಂತ ಬುದ್ಧಿಶಾಲಿ. ಇದಕ್ಕೆ ಸೂಪರ್ ಮ್ಯಾನ್ ಅಂತ ಟೈಟಲ್ ಕೊಡ್ದಿರಾ ಮ್ಯಾನ್ ಆಫ್ ಟುಮಾರೋ ಅಂತ ಕೊಟ್ಟಿದ್ದಾರೆ. ಟೈಟಲ್ ಚೇಂಜ್ ಆಗ್ಬೋದು ಅಂತ ಅನ್ಕೊಂಡಿದೀನಿ. ಸೂಪರ್ ಗರ್ಲ್ ಮತ್ತೆ ಕ್ರಿಪ್ಟೋನು ಇದ್ರಲ್ಲಿ ಇನ್ವಾಲ್ವ್ ಆಗ್ಬೋದು. ಯಾಕಂದ್ರೆ ಸೂಪರ್ ಫ್ಯಾಮಿಲಿನಲ್ಲಿ ಇರೋ ತರ ವರ್ಕ್ ಮಾಡ್ತಿದ್ದೀನಿ ಅಂತ ಜೇಮ್ಸ್ ಗನ್ ಮೆನ್ಷನ್ ಮಾಡಿದ್ರು ಇದಕ್ ಮುಂಚೆ. ಸೊ ಒಂದು ದೊಡ್ಡ ಟೀಮ್ ಅಪ್ ಮೂವಿ ಆಗಿ ಇರ್ಬೋದು. ತುಂಬಾ ಫ್ಯಾನ್ಸ್ ಗಳು ಎದುರು ನೋಡ್ತಿದ್ದು world's finest Batman and Superman team up ಕಣ್ರಿ. ಅದೇ ರೇಂಜ್ ಗೆ ಒಂದು ಟ್ವಿಸ್ಟ್ ಹಾಕಿ ಚೇಂಜ್ ಮಾಡ್ಬಿಟ್ಟಿದ್ದಾರೆ, ಸೂಪರ್ ಮ್ಯಾನ್ ವರ್ಸಸ್ ಲೆಕ್ಸ್ ಲೂಥರ್ ಅಂತ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.